ನಾವೀಗ ರೀ ಸಿಂಪಲ್ ಆಗಿ ಮಾಡಿದ್ವು, ಯಾಕಂತಂದ್ರೆ ಈಗಿನ ಟೈಮ್ ಒಳಗೆ ಅವಿ
ಸದಾ ಮೃಡಃ ಪುಷ್ಟಪುಷ್ಟ ಅಭಿವೃದ್ಧ್ಯರ್ಥಂ ಅತಃಶಾಂತಿ ಪ್ರಯಶ್ಚ ಮೇ ಇತಿ ಫಲದಾಯಕಂ ಕೃತ್ವಾ ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯ ಪುರುಷೇಂದ್ರಿಯ ಪ್ರತಿಷ್ಠತಿ. ಧನಧಾನ್ಯ ಸಂಪತ್ ಅಭಿವೃದ್ಧಿರಸ್ತು, ಆಯುರಾರೋಗ್ಯರಸ್ತು, ವಿದ್ಯಾಪ್ರಾಪ್ತಿರಸ್ತು, ದೀರ್ಘಮಾಯುಃ.
ಶುರು ಮಾಡ್ತೀನಿ. ಹ್ಞೂ, ಹೇಳ್ಸನ ಒಂದು ನಿಮಿಷ ನಿಂದ್ರಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my ಕುಟುಂಬ. ಮತ್ತೊಂದು ಹೊಸ ವ್ಲಾಗ್ ಜೊತೆ. ಹೆಂಗದಿರಿ ನೀವು? ಆರಾಮದಿರಿ ಅನ್ಕೋತೀನಿ. ನಾವು ಕೂಡ ಮಸ್ತ್ ಅದೇವಿ. ನಾನು ಊರಿಗೆ ಬಂದ ನೆಕ್ಸ್ಟ್ ದಿನ ರೀ ಈ ವ್ಲಾಗ್ ಶೂಟ್ ಮಾಡಿದ್ದು. ಈಗ ರೀ ನಾವು ಸಂಜೆ ಟೈಮ ಪ್ಯಾಟ್ಯಾಗ ಹೊಂಟೇವಿ. ಇಲ್ಲಿ ನಮ್ಮನ್ಗಿ ಅಂಗಡಿ ಒಳಗೆ ಬಂದಿದ್ದು ಕರೆ ಒನ್ ಟೈಮ್ದಾಗ ಇಷ್ಟು ಸಾಡಿ ಕಲೆಕ್ಷನ್ ಅದು ಇರ್ತಿದ್ದಿಲ್ಲ, ವಾವ್ ಅನ್ನೋಂಗೆ. ಬಟ್ ಈಗೆಲ್ಲ ಅಂತಂದ್ರೆ ಒಟ್ಟು ಸಾಡಿನೂ ತೋರ್ಸಂಗಿಲ್ಲ ಕರೆ ಹೇಳ್ಬೇಕಂದ್ರೆ. ಅಷ್ಟಂತಂದ್ರೆ ಬೈಲಂಗುಲಾಗ ಸಾಡಿ ತೋರ್ಸಾಕ ಮುಂದಾಗಂಗಿಲ್ಲ. ಯಾಕಪ್ಪ ಸಾಡಿ ಶಾಪಿಂಗ್ ಅಂತಂದ್ರೆ, ನೀವು ಏನು ತಮ್ಮನೇಲಿ ನೋಡಿದಿರಲ್ಲ, ನನ್ನ ಮಗಳದ್ದು ಒಂದು ಸಣ್ಣ ಫಂಕ್ಷನ್ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ನಮ್ಮ ಕಡೆ ದೊಡ್ಡವಳಾಗಿದ್ದಾರೆ ಅಂತ ಹೇಳ್ತಾರೆ, ಮತ್ತು ಬೇರೆ ಕಡೆ ಎಲ್ಲ ಅಂದ್ರೆ ಸೌತ್ ಕಡೆ ಅದು ಮೈ ನೆರೆದಿದ್ದಾಳೆ ಅಂತ ಹೇಳ್ತಾರಲ್ಲ, ಆ ಫಂಕ್ಷನ್ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತಿದ್ದೀವಿ.
ಬಸಮ್ ಬರ್ತಾಳೆ ಇದ್ರ ಅಂದ್ರೆ ಹ್ಮ್ ಹಾಂ
ನಮ್ಮ ಕಡೆ ಎಲ್ಲ ರೀ ಯಾವುದೋ ಒಂದು ಹೆಣ್ಮಕ್ಳು ಫಂಕ್ಷನ್ಗಂತ ಆದ್ರೆ ಅಂದ್ರೆ ಉಡ್ದಟ್ಟಿ ತರುವಾಗಿರ್ಬೋದು, ಈಗ ದೊಡ್ಡವರಾದಾಗ ಆಯಿತು, ಮತ್ತು ಕುಬ್ಸಕ್ಕೆ ಕೂಡ ರೀ ಫಸ್ಟ್ ಪ್ರಯಾರಿಟಿ ಅಂತಂದ್ರೆ ದಂಡಿ ಕಟ್ಟೋದನ್ನು ಇದನ್ನು ಮಾಡ್ತಾರೆ. ಮೊಗ್ಗಿನ ಜಡೆ ಎಲ್ಲ ಅದು ಎರಡನೇ ಆಪ್ಷನ್ ಕರೆ ಹೇಳ್ಬೇಕಂತಂದ್ರೆ. ಇಲ್ಲಿ ರೀ ನಾವು ಕೂಡ ದಂಡಿ ಕಟ್ಸಾಕಂತನೇ ಆರ್ಡ್ರ್ ಕೊಡಾಕಂತ ಬಂದಿದ್ವಿ. ಬಟ್ ಇದ್ರೊಳಗೂ ಕನ್ಫ್ಯೂಷನ್, ಯಾಕಂದ್ರೆ ಅಷ್ಟು ವೆರೈಟಿಯಾಗಿ ಕಟ್ತಾರೆ ಈಗೆಲ್ಲ.
The next day.
ಪುಷ್ಪವೇದಂ ಪುಷ್ಪಾನ ಪ್ರಜರ್ವಾನ್ ಪುಷ್ಪಾನ್ ಭವತಿ ಅಪಾ ಪುಷ್ಪವೇದಂ ಪುಷ್ಪಾನ ಪ್ರಜರ್ವಾನ್ ಪುಷ್ಪಾನ್ ಭವತಿ ಷಡ್ರಸೋಪೀತಂ ನಾನಾ ವೃಕ್ಷರಗತೋಪೀತಂ ನೈವೇದ್ಯಂ ನೈವೇದ್ಯಾಮಿ ನೈವೇದ್ಯಾಂತರೇ ವಿಶೇಷಾರ್ಘ್ಯಂ ಸ್ವಾಹ. ಆ ಹುಡುಗಿ ಕೈ
ನನ್ನ ಮಗಳು ದೊಡ್ಡವಳಾಗಿದ್ದರು ಇಲ್ಲಿ ದಿಲ್ಲಿ ಒಳಗನ. ನಮ್ಮ ಕಡೆ ಏನಾರ ಊರಾಗದು ಆಗಿದ್ರಪ್ಪ ಅಂತಂದ್ರೆ ನಮ್ಮ ಮನೆಯೊಳಗೆ ಹಿಂಗೆ ಸೋಬಾನದದು ಪದ್ಧತಿ ಇಲ್ಲ. ನಮ್ಮ ಅವ್ವಾರ ಮನೆಯೊಳಗೆ ಐತಿ. ನಮ್ಮ ಅವ್ವಾರು ಕರೆದ್ರು ಕೂಡ ಇಲ್ಲಿ ಬಾವ ನಾವೆಲ್ಲ ನಮ್ಮ ಕಡೆ ಸೋಬಾನ ಐತಿ ಹೀಗೆಲ್ಲ ಮಾಡೋನು ಅಂತಂದು. ಆದ್ರೆ ರೀ ನನ್ನ ಮಗಳ ಕಡೆ ಟೈಮೇ ಇದ್ರಿಕಿಲ್ಲ. ನೀವು ನೆಕ್ಸ್ಟ್ ಡೇ ನಾಳೆ ವ್ಲಾಗ್ ಕೂಡ ನೋಡಿ, ಯಾಕಂತಂದು ನಿಮಗೆ ಗೊತ್ತಾಗತ್ತೆ. ಹೀಗಾಗಿ ನಾವು ಮನೆಗೆ ಹೋಗಿ ಅಲ್ಲೇ ಸಿಂಪಲ್ಲಾಗಿ ಕೂಡ ಮಾಡಿದ್ವಿ. ನಮ್ಮದು ಕೂಡ ಆಸೆ ಇತ್ತು ಕಿ ಗ್ರ್ಯಾಂಡಾಗಿ ಎಲ್ಲ ಮಾಡ್ಬೋದಂತ. ನನ್ನ ಹಸ್ಬೆಂಡೇ ಇಲ್ಲ ಅಂತಂದ್ರೆ ಯಾ ಅಷ್ಟು ಮುಂದಾಗಿ ಮಾಡೋದು ಯಾರೂ ಅಷ್ಟು ಇದಿಲ್ಲ. ಹೀಗಾಗಿ ಅಷ್ಟು ಸಿಂಪಲಾಗಿ ನನ್ನ ಕೈಯಿಂದ ಎಷ್ಟಾಗತ್ತಲ್ಲ ಅಷ್ಟು ಸಿಂಪಲಾಗಿ ಮಾಡಿದ್ವಿ. ಹಾಂ, ಇದಕ್ಕೆಲ್ಲ ರೀ ನಮ್ಮ ತವ್ರ ಮನೆ ಕಡೆಯಿಂದನ ಬಟ್ಟೆ ಆಗಿರ್ಬೋದು, ಮತ್ತು ಈ ಉಡಿ ತುಂಬ ಸಾಮಾನು, ಸೀರೆ ಎಲ್ಲ ಬರೋದು ತವ್ರ ಮನೆ ಕಡೆಯಿಂದನೇ ಇದನ್ನು ಮಾಡ್ತಾರೆ. ಇದಕ್ಕಿಂತ ಮೊದಲು ದೇವರ ಎಲ್ಲ ಪಡ್ಕೋಬೇಕಂತಂದು ಇದನ್ನು ಮಾಡ್ತಾನೆ. ಫಸ್ಟ್ ಅದನ್ನು ಮಾಡಿದ್ವಿ. ಬಟ್ ಅದನ್ನು ಶೂಟ್ ಯಾರು ಮಾಡೋರು ಇದ್ರಿಕಿಲ್ಲ. ಯಾಕಂತಂದ್ರೆ ಇಷ್ಟು ಕೆಲ್ಸದ ಬ್ಯುಸಿ ಒಳಗೆ ಯಾರಾದರೂ ಒಬ್ಬರದ ಹೆಲ್ಪ್ ಇರಬೇಕು. ಹುಡುಗರು ಕೂಡ ಫುಲ್ ಬ್ಯುಸಿ ಇದ್ರು ಅವತ್ತು ಕರೆ ಹೇಳ್ಬೇಕಂತಂದ್ರೆ.
ಹಾ, ಕಟ್ಬೇಕ್ರಿ. ಟಾರ್ಚ್ ಬಿಡಲ್ಲ.
ಆತು.
ಹಚ್ಬೇಕ್ರಿ.
ಅಲ್ಲೊಂದು ಮೂರು ಮಂದಿ ಮಾಡ್ಬಿಡೋಣ.
ನೀವು ನೀವು ಹಾಕೋರಿ, ನೀವು ಹನಿಗೆ ಹಚ್ಕೋರಿ.
ನೀವೇ ತಗೊಂಡು ಬಿಡು.
ಐದು ಮಂದಿ ಆದ್ರಲ್ಲ. ಸ್ಟ್ರೇಟ್ ನೋಡಿ, ಸ್ಟ್ರೇಟ್ ನೋಡಿ, ಹಿಂಗೆ ಹಿಡ್ಕೊ ಇದ್ದ.
ಸಣ್ಣ
ಹಾಂ, ಹಾಂ, ಅಷ್ಟು ಹಿಡ್ಕೊ.
ಹ್ಞೂ, ಹಿಡಿ. ಹಿಡ್ಕೊ.
ಕರೆಕ್ಟ್.
ಹ್ಞೂ, ಕಟ್ಟ.
ಭಾಳ ಹಿಂದೆ ಆತ ನೋಡ್ರಿ.
ಭಾಳ ಹಿಂದ ಒಂದ್ ಸೆಕೆಂಡ್ ತಡಿ, ಇನ್ನೊಂದು ಗಂಟೆ ಹಾಕೋಣ.
ಜೇರ್ತೈತಿ.
ಬಿಡ, ಎಂಟು ಮತ್ತೆ ಮೊದಲ ದೀಪ ಮಾಡಿ.
ಹಾಂ, ಹಿಡ್ಕೊ.
ತೆಳಕ್ ಹಾಕ, ತೆಳಕ್ ಕಟ್ಟ. ಹ್ಞೂ, ತೆಳಕ್.
ಆಕಿ ಕೈಯಾಗ ಫೋನ್ ಐತಿ ನೋಡ, ಪ್ರೀತಿ ಕೈಯಾಗ.
ಎದ್ರ ಮ್ಯಾಗ ಹಾಕೋತಿ?
ಇಲ್ಲ, ಖರ್ಚು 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 ಹಾಕೊಂಡು
ಇದ್ರ ಮ್ಯಾಗ.
ಹೌದು ಬಿಡ.
ಇದು ಬ್ಲೌಸ್ ಪೀಸ್.
ಬ್ಯಾಗಲ್ರಿ ಹಂಗ ಹಂಗಿಲ್ಲಪ್ಪೆ. ಇನ್ ತೆಗಿ.
ಇದನ್ನ ತೆಗಿ ಅದ್ರಕ್ಕ.
ಖರ್ಚು ಕಷ್ಟ ಹಾಕು.
ಹ್ಞೂ, ಹಿಂದಾಗಡೆ ಉಡ್ಯಾಗ ಇಡಾಕ್ ಬರ್ತೈತಿ.
ಆ ಕಡೆ ಬರ್ತೇನೆ.
ಖರ್ಚು ಪಟ್ಟ ಹಾಸ್ಕೊನಿ, ಅದ್ರಾಗ ಉಡಿ ತುಂಬ್ತಾರ ಅವ್ರು.
ಇಸ್ಕೊರಿ.
ಎಷ್ಟು?
ಕೊಡ್ರಿ. ಇದ್ರಾಗ ಇನ್ನು ಏನು ಯಾರು ಕೊಟ್ಕೊಡ್ರಿ. ಹರಹ ಓಂ ಫಲಂ ಮನೋರಥಂ ಫಲಂ ಪ್ರದದಾದಿ ಸದಾ ಮೃಡಃ ಪುಷ್ಟಪುಷ್ಟಾಭಿವೃದ್ಧ್ಯರ್ಥಂ ಅತಃ ಶಾಂತಿ ಪ್ರಯಶ್ಚ ಮೇ ಇತಿ ಫಲದಾಯಕಂ ಕೃತ್ವಾ ಶತಮಾನಂ ಭವತಿ ಶತಾಯುಷ್ಯೇಂದ್ರಿಯ ಪುರುಷೇಂದ್ರಿಯ ಪ್ರತಿಷ್ಠತಿ. ಧನಧಾನ್ಯ ಸಂಪತ್ ಅಭಿವೃದ್ಧಿರಸ್ತು, ಆಯುರಾರೋಗ್ಯರಸ್ತು, ವಿದ್ಯಾಪ್ರಾಪ್ತಿರಸ್ತು, ದೀರ್ಘಮಾಯುಃ. ನೀವು ಒಬ್ರು ಮಾಡ್ರಿ, ಅಲ್ಲೇ ಒಂದು ಐದು ಮಂದಿ ಕೈ ಹಿಡಿದು ಬರ್ತಾರೆ ಅವ್ರು ಅಲ್ಲೇ.
ಕೆಳಗೆ ಹಿಡಿದ್ರಿ ಒಂದ್ ಐದು ಮಂದಿ ಅವ್ರು, ನಾಲ್ಕು ಮಂದಿ, ನಾಲ್ಕು ಮಂದಿ ಹಿಡ್ರಿ.
ಬಿಡಿ ನೀನು. ಚೇತನ ಈಚೆ ಕಡೆ ಶರತ್ ಶರತ್.
ಹಾಂ,
ಏ ಪೋಲು ಹಿಂಗಿದೆ. ಆಂಟಿ ಆಂಟಿ, ಆಕಿ ಶರತ್.
ತಗೋರಿ. ಅವ್ರು ಸಣ್ಣವ್ರನ್ನ ಕಳ್ಸ್ಕೊಂಡು.
ಅಲ್ಲಿ ಕೊಟ್ಟಿದ್ದೆ, ಅಲ್ಲಿ ಬಿಟ್ಟಾಳ್ರಿ. ಹಾಂ, ಆಯ್ತು, ಕೊಡ್ತೇನೆ ರೀ.
ನಿನಗ್ ಮಾತು ಬರಾಕ್ ಬರತ್ತೆ.
ಅಲ್ಲಿ ಏನಾದ್ರು ಕೊಯ್ಕೆ ಐತೆ ನೋಡಿ, ಹಚ್ಕೊಂಡ್ ಹಚ್ಕೊಂಡ್ ಹಾಕ, ಕಟ್ ಮಾಡಿ.
ಹಂಗ ಬಡಿತದೆ ನೀನು ಬಂದ.
ಎಡಿ ತಂದಿರಲ್ಲ, ಎಡಿ ತಗೊಂಬಂದಾಳ್ರಿ. ಕೊಡ ಪ್ಯೂರ್ ಕ್ಯಾಶ್.
ಅಲ್ಲೇ ಆಯ್ತು. ಎಡಿ ಇದೆ. ಬಿಡು ಅಲೇ.
ಚಾವಿ ಕೊಟ್ಟ ಅದನ್ನ ಕೊಟ್ಟ.
ಸಣ್ಣ ಇಲ್ಲ. ನಮ್ಮ ಸನ್ಮತಿನ ಗುಡಿ ಕಳ್ಸ್ಕೊಂಡು ಕರ್ಕೊಂಡ್ ಬಂದವ್ರಿ ಈಗ. ಸಣ್ಣ ಸಣ್ಣ ರೀ ನಮ್ಮ ಮಗಳದು ಸಿಂಪಲಾಗಿ ಮಾಡಿದ್ವು. ಯಾಕಂತಂದ್ರೆ ರೀ ನಮ್ಮ ಮಗಳದು ಸಿಂಪಲಾಗಿ ಫಂಕ್ಷನ್ ಮಾಡಿದ್ವು. ಯಾಕಂತಂದ್ರೆ ಅವ್ರ ಪಪ್ಪಾನೂ ಇಲ್ಲ, ಮತ್ತು ಆಕಿ ನಾಳೆ ಅಂತಂದ್ರೆ ಸ್ಕೂಲಿಗೆ ಹೋಗಬೇಕು. ಹೀಗಾಗಿ ಗ್ರ್ಯಾಂಡ್ ಅದು ಏನು ಮಾಡೋಕೆ ಹೋಗಲಿಲ್ಲ. ಸಿಂಪಲಾಗಿ ಮನ್ಯಾಗನ ಎಲ್ಲ ದೇವ್ರ ನೋಡಿದ್ರೆಲ್ಲ, ಸ್ವಾಮಿಗಳನ್ನೆಲ್ಲ ಕರೆಸಿ ನಮ್ಮ ಕಡೆ ಹಿಂಗೆ ಮಾಡ್ತಾರೆ. ಸ್ವಲ್ಪ ಇದ್ರೊಳಗೆ ಊಟ ಹಾಕ್ಸೋದ್ರಿಂದ ಇನ್ನೂ ಗ್ರ್ಯಾಂಡ್ ಮಾಡ್ತಾರೆ.
ಇಲ್ಲಿ ರೀ ಈ ಥರ ಆಯಿತು. ಮಧ್ಯಾಹ್ನ ಊಟಕ್ಕಂತಂದ್ರೆ ಸ್ವೀಟ್ ಮತ್ತು ಎರಡು ಥರ ಪಲ್ಯ, ಪೂರಿ, ರೈಸ್, ಸಾಂಬಾರು ಇದನ್ನೆಲ್ಲ ಮಾಡಿದ್ವಿ. ಬಟ್ ಅದನ್ನೇನು ನಾನು ಕ್ಲಿಪ್ ತೊಗೊಂಡಿದ್ದೀನಿ, ಎಲ್ಲಿ ಮಿಸ್ ಆಗಿದೆಯೋ ಗೊತ್ತಿಲ್ಲ.
ಒಂದೇ ನಿಮಿಷ ನಿಂದ್ರಿ. ಹಾಂ, ಹ್ಞೂ ಹೇಳ್ಸನು ಬಿಟ್ಟು ಬಾ ಅವನು ಬಂದಲ್ಲ ಅಮ್ಮನ ಕಾಲು ನಮಸ್ಕಾರ ಮಾಡ್ಬಾ. ಬಾ.
Three hours later.
ನಾವಿಲ್ಲಿ ರೀ ಮನೆಯೊಳಗನ ಫೋಟೋಶೂಟ್ ಮಾಡ್ಬೇಕಂತಂದ ಇಲ್ಲಿ ನಮ್ಮ ಅಕ್ಕ ಹೇರ್ ಸ್ಟೈಲ್ ಮಾಡತ್ತಾರ. ಅಂದ್ರೆ ನಮ್ಮ ಸಣ್ಣ ದೊಡ್ಡವ. ನಾನು ಲೈಟಾಗಿ ಮೇಕಪ್ ಮಾಡಿದ್ದೀನಿ, ಜಾಸ್ತಿ ಏನಿಲ್ಲ. ನೋಡೋಣ ಬರ್ರಿ ಯಾವ ಥರ ಫೋಟೋಸ್ ಬರ್ತಾವ ಅಂತಂದು. ಯಾಕಂತಂದ್ರೆ ಇಲ್ಲಿ ನಮ್ಮ ತಮ್ಮ ಫೋಟೋ ತೆಗಿತಿದ್ದಾರೆ, ನೋಡ್ತಿರ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಬಡ ಬಡ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Videos ಹೆಂಗೆ ಬಂದಿದ್ದಾವೆ ಅಂತಂದು ಹೇಳಿ, ಫೋಟೋಸ್ ಹೆಂಗೆ ಬಂದಿದ್ದಾವೆ ನನ್ನ ಮಗಳು ಅಂತಂದು ಸ್ಪೆಷಲಿ ಕಮೆಂಟ್ ಮಾಡಿ.
ਸਫਰ ਰਿਹਾ ਏ ਜੋ ਗੁਜ਼ਰ, ਮਜ਼ਾ ਤਾਂ ਆ ਰਿਹਾ, ਉੱਤੋਂ ਲੱਗੀ ਜਾਵੇ ਡਰ।
है ये तेरी हंसी, तेरे गमों को रख लूं उधार। खामियां माना है मुझ में भी, बदले में उनको देना सवार। सौदा इशारों का।